ನಮಸ್ಕಾರ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ರೈತರಿಗೆ ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್. ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಈಗ ಬೆಳೆ ಹಾನಿ ಸಿಗ್ತಾ ಇದೆ. ಯಾವ ಕಾರಣದಿಂದ ರೈತರಿಗೆ ತೀವ್ರ ಹಾನಿ ಸಂಭವಿಸುತ್ತದೆಯೋ ಆ ಒಂದು ಪರಿಹಾರ ಇಲ್ಲಿ ಸಿಗ್ತಾ ಇದೆ. ಈ ಹಾನಿಯನ್ನು ಗಮನಿಸಿ ಸರ್ಕಾರ ತಕ್ಷಣವೇ ಸಂಬಂಧಿಸಿದ ಪ್ರತಿ ಯೋಜನೆಯನ್ನು ಕೂಡ ಇಲ್ಲಿ ತರ್ತಾ ಇದೆ. ಇಲ್ಲಿ ಹೌದು ರೈತ ಸ್ನೇಹಿತರೆ, ಪ್ರತಿ ರೈತರಿಗೂ ಕೂಡ ಇಲ್ಲಿ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗ್ತಾ ಇದೆ. ಈ ಒಂದು ಇಪ್ಪತ್ತೈದು ಸಾವಿರ ಯಾವ ರೀತಿ ಸಿಗ್ತಾ ಇದೆ ಮತ್ತು ಅರ್ಜಿಯ ವಿವರ ಹೇಗಿದೆ ಮತ್ತು ಇದಕ್ಕೆ ಏನೆಲ್ಲ ಜಿಲ್ಲೆಗಳಿಗೆ, ಯಾವ ಜಿಲ್ಲೆಗಳಿಗೆ ಈ ಒಂದು ಹಣ ಸಿಗ್ತಾ ಇದೆ ಎನ್ನುವ ಮಾಹಿತಿ ಕೂಡ ನಾನಿವತ್ತು ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಹೌದು, ಇಲ್ಲಿ ಕೆಲವು ತಿಂಗಳುಗಳಿಂದ, ಹೌದು ಕಳೆದ ಕೆಲವು ತಿಂಗಳುಗಳಿಂದ ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಹೌದು ಅಕಾಲಿಕ ಮಳೆ ಮತ್ತು ಗಾಳಿ ಹಾಗೂ ನೆರೆ ಪರಿಸ್ಥಿತಿಯಿಂದ ಉಂಟಾಗಿದೆ. ಹಲವಾರು ರೈತರು ತಮ್ಮ ಬೆಳೆಗಳನ್ನು ಕಳೆದುಕೊಂಡಿದ್ದಾರೆ. ಹಾಗೆಯೇ ಅವರ ಕೆಲವ ಜೋಳ ಆಗಿರ್ಬೋದು ಮತ್ತು ಮೆಕ್ಕೆಜೋಳ, ಶೇಂಗಾ, ಸೂರ್ಯಕಾಂತಿ ಮತ್ತು ಕಬ್ಬು, ಹಣ್ಣು, ತೋಟಗಾ ಹೌದು ತೋಟಗಾರಿಕೆಯನ್ನು ಮಾಡಿರ್ತಾರೆ. ಆ ಒಂದು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ಈ ಒಂದು ಮಳೆಯಿಂದ ಮಳೆಯ ಅಬ್ಬರವ ಜಾಸ್ತಿ ಆಗಿದೆ. ಅದರಿಂದ ಎಷ್ಟೋ ರೈತರ ಹಾನಿಯಾಗಿದೆ, ಅವರ ಬೆಳೆಗಳು ಹಾನಿಯಾಗಿದೆ. ಆ ಒಂದು ಕಾರಣದಿಂದ ಇಲ್ಲಿ ಸರ್ಕಾರ ತೀವ್ರವಾಗಿ ಕೈಗೊಂಡು ಈ ಒಂದು ಮೌಲ್ಯಮಾಪನ ಮಾಡಿಸಿದೆ. ಹೌದು, ಪ್ರತಿ ರೈತರಿಗೂ ಕೂಡ ಇಲ್ಲಿ ಪರಿಹಾರ ನಿರ್ಮಾಣಿಸಿದೆ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತೀರ್ಮಾನ ಮಾಡಿ ಈ ಒಂದು ಹಣವನ್ನು ಕೊಡಲು ಮುಂದಾಗಿದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಅರ್ಜಿ ಹೇಗೆ ಮತ್ತು ಯಾರಿಗೆ ಎಷ್ಟು ಹಣ ಸಿಗ್ತಾ ಇದೆ, ಯಾವ ಜಿಲ್ಲೆಗೆ ಹಣ ಸಿಗ್ತಾ ಇದೆ ಅನ್ನೋದಾದ್ರೆ ಈ ಒಂದು ವಿಡಿಯೋನ ಮುಂದುವರಿಸೋ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ಹೊರಡಿಸಿದ ತಾಜಾ ಆದೇಶ ಈ ಪ್ರಕಾರ. ಹೌದು, ಇಲ್ಲಿ ರೈತರಿಗೆ ನೀಡಲಾಗುವ ಪರಿಹಾರದ ಮೊತ್ತ ಇಪ್ಪತ್ತೈದು ಸಾವಿರ ಸಿಗ್ತಾ ಇದೆ. ಪ್ರತಿ ಹೆಕ್ಟರ್ಗೆ ಬೆಳೆ ಹಾನಿಗೆ ಈ ಒಂದು ಹಣ ಸಿಗ್ತಾ ಇದೆ. ಪ್ರತಿ ಹೆಕ್ಟರ್ಗೆ ಬೆಳೆ ಹಾನಿಗೆ ಸರ್ಕಾರ ಹಣ ನೀಡಲಾಗುವಂಥದ್ದು. ಅಂದಾಜು ಹಾನಿಯ ಆಧಾರದ ಮೇಲೆ ಮೊತ್ತವನ್ನು ನಿಗದಿಪಡಿಸಲಾಗಿದೆ ಮತ್ತು ಸಣ್ಣ ರೈತರು ಮತ್ತು ಅರೆ ಕೃಷಿಕರು ಹಾಗೂ ಭೂಸ್ವಾಮ್ಯ ಹೊಂದಿದವರಿಗೂ ಕೂಡ ಈ ಒಂದು ಸೌಲಭ್ಯ ಸಿಗ್ತಾ ಇದೆ. ಈ ಒಂದು ಸಹಾಯ ಯಾವ ರೀತಿ ಪಡೆಯಬೇಕು ಅಂದ್ರೆ ಇದು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆ. ಯಾವುದೇ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಡಿಬಿಟಿ ಮೂಲಕ ಹಣ ಜಮಾ ಆಗ್ತಾ ಇದೆ. ಈ ಒಂದು ಹಣವು ಯಾವ ಜಿಲ್ಲೆಯ ರೈತರಿಗೆ ಸಿಗ್ತಾ ಇದೆ ಅಂದ್ರೆ ಇಲ್ಲಿ ಬೆಳೆ ಪರಿಹಾರವನ್ನು ಕೆಲವು ಜಿಲ್ಲೆಗಳಿಗೆ ಈಗಾಗಲೇ ಪ್ರಾರಂಭಿಸಲಾಗಿದೆ. ಬೀದರ್ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಕಲಬುರಗಿ ಜಿಲ್ಲೆ, ವಿಜಯಪುರ ಜಿಲ್ಲೆ ಮತ್ತು ಜಿಲ್ಲೆಗಳಿಗೆ ಹೆಚ್ಚಿನ ಬೆಳೆ ಹಾನಿ ಸಿಗ್ತಾ ಇದೆ. ಈ ಒಂದಿಷ್ಟು ಜಿಲ್ಲೆಗಳಿಗೆ ಹೆಚ್ಚಿನ ಬೆಳೆ ಹಾನಿ ಸಿಗ್ತಾ ಇದೆ. ಹಾನಿಗೊಳಗಾದ ಪ್ರತಿ ರೈತರಿಗೂ ಕೂಡ ಇಲ್ಲಿ ಇಪ್ಪತ್ತೈದು ಸಾವಿರ ಪರಿಹಾರ ಸಿಗ್ತಾ ಇದೆ. ಜಿಲ್ಲೆ ಆಡಳಿತ, ಹೌದು ಇಲ್ಲಿ ಜಿಲ್ಲೆ ಆಡಳಿತ ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು ಗ್ರಾಮಗಳಿಗೆ ಹೋಗಿರ್ತಾರೆ. ಅಲ್ಲಿ ಅವರ ಸರ್ವೆಯನ್ನು ನೋಡಿ ರೈತರು ತಮ್ಮ ಹಾನಿಯಾಗದ ಅಲ್ಲಿ ಹಾನಿಯಾಗಿರ್ತೈತಲ್ಲ ಆ ಒಂದು ಜಮೀನನ್ನು ಅವರು ಹೌದು ಅವರೇ ಖುದ್ದಾಗಿ ಹೋಗಿ ಈ ಒಂದು ಜಮೀನನ್ನು ಅವರು ಸರ್ವೆ ಮುಖಾಂತರ ನೋಡಿ ಈಗಾಗಲೇ ಅವರು ಬಹಳಷ್ಟು ಕಡೆ ಹೋಗಿ ಚರ್ಚೆಯನ್ನು ನಡೆಸಿ ಈ ಒಂದು ಹಣ ಈ ಒಂದು ಹಣವನ್ನು ಯಾವ ರೀತಿ ನಾವು ಅವರಿಗೆ ಕೊಡಬೇಕು, ರೈತರಿಗೆ ಯಾವ ರೀತಿ ಈ ಒಂದು ಹಣದಿಂದ ಸೌಲಭ್ಯವಾಗುತ್ತದೆ ಅಂತ ಕೂಡ ಇಲ್ಲಿ ಗಮನಿಸಿದ್ದಾರೆ. ಅಧಿಕಾರಿಗಳು ಸ್ವಂತ ತೋಟ ಮತ್ತು ಪರಿಶೀಲನೆ ಮಾಡಿದ್ದಾರೆ. ಈಗ ಇಲ್ಲಿ ಲಾಭ ನೇರವಾಗಿ ರೈತರ ಖಾತೆಗೆ ಸಿಗ್ತಾ ಇದೆ. ಈ ಒಂದು ತೋಟ ರೈತರದೇ ಅಥವಾ ಈ ಒಂದು ಹೊಲ ಅವ್ರದ ಅಥವಾ ಅಲ್ವಾ ಅಂತ ಕೂಡ ಅವರು ನಿಜ ಅಲ್ಲಿ ಕ ಹೋಗಿ ಅಲ್ಲಿ ಸರ್ವೆ ಮುಖಾಂತರ ಅವರ ಹೊಲದಲ್ಲೇ ಹೋಗಿ ಆ ಒಂದು ಜಮೀನಲ್ಲಿ ಸರ್ವೆ ಮುಖಾಂತರ ಆ ಒಂದು ಹೊಲ ಅವರ ಹೆಸರಿನಲ್ಲಿ ಇದೆಯಾ, ಈ ಒಂದು ಜಮೀನಲ್ಲಿ ಈ ಒಂದು ರೈತರಿಗೆ ಹಾನಿಯಾಗಿದೆಯಾ ಎಂದು ಅವರೇ ಗಮನಿಸಿ ನಿಮಗೆ ಹಣವನ್ನು ಇಲ್ಲಿ ನಿಧಾನವಾಗಿ ಪ್ರತಿಯೊಬ್ಬರಿಗೂ ಕೂಡ ಹಾಕ್ತಾ ಇದ್ದಾರೆ ಈ ತಿಂಗಳು. ಹೌದು, ಇಲ್ಲಿ ಇಷ್ಟು ಜಿಲ್ಲೆಗಳಿಗೆ ಈಗಾಗಲೇ ಹೋಗ್ತಾ ಇದೆ ಮತ್ತು ನಾಳೆ ಮತ್ತೊಂದಿಷ್ಟು ಜಿಲ್ಲೆಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ಇಲ್ಲಿ ರೈತರಿಗೆ ನೆರವು ಸಿಗುವ ವಿಧಾನ ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಇಲ್ಲಿ ಯಾವ ರೀತಿ ನೆರವು ಸಿಗ್ತಾ ಇದೆ ಅಂದ್ರೆ ಮೊದಲನೇದು ಗ್ರಾಮ ಪಂಚಾಯಿತಿ ಅಥವಾ ತಹಶೀಲ್ದಾರ್ ಕಚೇರಿಗೆ ಮೂಲಕ ಹಾನಿ ದಾಖಲೆ ಮಾಡಿಸಬೇಕು. ಕೃಷಿ ಇಲಾಖೆಯವರು ಸರ್ವೆ ತಂಡ ಬಂದು ನಿಮ್ಮ ಹೊಲವನ್ನು ಪರಿಶೀಲಿಸುತ್ತದೆ. ಹೌದು, ನಿಮ್ಮ ಹೊಲವನ್ನು ಪರಿಶೀಲಿಸಿದ ನಂತರ ಹಾನಿಯ ಪ್ರಮಾಣವನ್ನು ದಾಖಲಿಸ್ತಾರೆ. ಆ ಒಂದು ಮಾಹಿತಿ ಸರ್ಕಾರ ಪೋರ್ಟಲ್ಗೆ ಅಪ್ಲೋಡ್ ಆಗುವಂಥದ್ದು. ನಂತರ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಇಲ್ಲಿ ರೈತರು ಭೂ ದಾಖಲೆ ಮತ್ತು ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ವಿವರವನ್ನು ಸರಿಯಾಗಿ ಹೊಂದಿಸಬೇಕು. ಇಲ್ಲದಿದ್ರೆ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ, ವಿಳಂಬವಾಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ಆಧಾರ್ ಕಾರ್ಡ್ ಸರಿ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಕೂಡ ಚಾಲ್ತಿಯಲ್ಲಿರಬೇಕು ಮತ್ತು ಭೂ ದಾಖಲೆಗಳು ಖಂಡಿತವಾಗಿ ಬೇಕೇ ಬೇಕಾಗಿರುವಂಥದ್ದು. ಇಲ್ಲಿ ಹಾನಿಗೊಳಗಾದ ರೈತರು ಈ ಪರಿಹಾರದಿಂದ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಹೊಂದಿದ್ದಾರೆ. ಹೌದು, ಎಷ್ಟೋ ರೈತರಿಗೆ ಈ ಒಂದು ಬೆಳೆ ಹಾನಿ ಸಿಗ್ತಾ ಇದೆ ಎನ್ನುವ ಬಳಿಕ ಅವರು ಕೂಡ ಎಷ್ಟೋ ನೆಮ್ಮದಿಯಾಗಿದ್ದಾರೆ ಅಂತ ಕೂಡ ಇಲ್ಲಿ ಸರ್ಕಾರವೇ ತಿಳಿಸಲಾಗಿದೆ. ಈ ಒಂದು ರೈತರ, ಹೌದು, ಒಂದು ರೈತ ಹೇಳಿದಂತೆ ಅಂದ್ರೆ ಇಲ್ಲಿ ಸರ್ಕಾರಕ್ಕೆ ಗಮನವನ್ನು ಸೆಳೆ ಸೆಳೆದಿದ್ದಾರೆ ಈ ಒಬ್ಬ ರೈತರು. ನಾವು ಸಂಪೂರ್ಣ ಬೆಳೆ ಕಳೆದುಕೊಂಡಿದ್ದೇವೆ, ಆದರೂ ಸರ್ಕಾರ ಕೂಡ ನಮಗೆ ಇಲ್ಲಿ ಇಪ್ಪತ್ತೈದು ಸಾವಿರ ನೆರವು ನಮಗೆ ಹಸಿವು ನೀಗಿಸಲು ಸ ಮುಂದೆ ತಂದಿದೆ. ಈ ಒಂದು ಮುಂದಿನ ಬೆಳೆ ಬಿತ್ತನೆ ಸಹಾಯ ಮಾಡಿದೆ. ಈ ಒಂದು ಇಪ್ಪತ್ತೈದು ಸಾವಿರ ನಮ್ಮ ಜೀವನವನ್ನು ನಡೆಸೋದಕ್ಕೆ ಸುಲಭವಾದ ದಾರಿಯಾಗಿದೆ ಅಂತ ಕೂಡ ಇಲ್ಲಿ ರೈತರು ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಒಂದು ರೀತಿಯಾಗಿ ಸಾವಿರಾರು ರೈತರಿಗೆ ಈಗಾಗಲೇ ಹಣ ಬಂದು ಬಿಟ್ಟಿದೆ. ಇನ್ನು ಸರ್ವೆ ನಡೆಯುತ್ತಿರುವ ಜಿಲ್ಲೆಗಳಿಗೂ ಕೂಡ ಬೇಗ ಬೇಗ ಹಣ ಜಮಾ ಆಗ್ತಾ ಇದೆ. ಯಾರು ಈ ಒಂದು ಜ ಅರ್ಜಿಯನ್ನು ಹಾಕಿದ್ದೀರೋ ಖಂಡಿತವಾಗಿ ನಿಮಗೆ ಈ ಒಂದು ಹಣ ಸಿಕ್ಕೇ ಸಿಗುವಂಥದ್ದು. ಇಲ್ಲಿ ರೈತರಿಗೆ ಒಂದು ಮುಖ್ಯ ಸಲಹೆ ಏನಂದ್ರೆ, ಯಾವಾಗಲೂ ಬೆಳೆ ವಿಮಾ ಮಾಡಿಸಿಕೊಳ್ಳೋದು ಖಚಿತವಾಗಿದೆ. ಅಂದ್ರೆ ನೀವು ಬೆಳೆ ವಿಮಾವನ್ನು ಮಾಡಿಸಿಕೊಳ್ಳಿ. ಪ್ರಕೃತಿ ವಿಕೋಪ ಯಾವಾಗ ಆಗುತ್ತದೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ವಿಮಾ ಮಾಡಿಸಿದರೆ ಇಲ್ಲಿ ಸರ್ಕಾರದಿಂದ ಹೆಚ್ಚುವರಿ ಪರಿಹಾರ ನಿಮಗೆ ಸಿಗುವಂಥದ್ದು. ಜೊತೆಗೆ ರಾಜ್ಯ ಸರ್ಕಾರ ಈಗ ಹೆಚ್ಚುವರಿ ನೆರವನ್ನು ಕೂಡ ಕೊಡ್ತಾ ಇದೆ. ಆ ಒಂದನ್ನು ನೀವು ಪಡೆದುಕೊಳ್ತೀರಾ. ಇಲ್ಲಿ ನೋಡಿ ರೈತ ಸ್ನೇಹಿತರೆ, ಈಗ ಇಪ್ಪತ್ತೈದು ಸಾವಿರ ಪರಿಹಾರ ಸಣ್ಣ ಮೊತ್ತವಾದರೂ ರೈತರ ಬದುಕಿಗೆ ತುಂಬಾ ಸಹಾಯವಾಗಿದೆ. ಸರ್ಕಾರದಿಂದ ಬರುವ ಈ ಒಂದು ನೆರವು ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ತಲುಪುವಂಥದ್ದು ಸ್ವಲ್ಪ ಸಮಯ ಬೇಕಾಗುವಂಥದ್ದು. ಆದ್ರೆ ಇಲ್ಲಿ ತಾಳ್ಮೆಯಿಂದ ನೀವು ಕಾಯಲೇಬೇಕು. ಇದೇ ರೀತಿ ರೈತರ ಹಿತಕ್ಕಾಗಿ ಸರ್ಕಾರ ಕೈಗೊಳ್ಳಿರುವ ಎಲ್ಲ ಹೊಸ ಯೋಜನೆಯ ಮಾಹಿತಿಯನ್ನು ಕೂಡ ನಾವು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇವೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆಗಳನ್ನು ಕೊಟ್ಟರು ಆ ಒಂದು ಮಾಹಿತಿಯನ್ನು ಕೂಡ ನಾವು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ಮಾಡಿ ತಿಳಿಸ್ತೇವೆ. ಅದಕ್ಕೋಸ್ಕರ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ರತಿಯೊಬ್ಬರು ಕೂಡ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.